ಹಾಯ್ ರೀ, ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಚಲೋ ಅದ್ರಿ ಅನ್ಕೊಂಡಿ. ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತೊಂದು ಹೊಸ ರೆಸಿಪಿ ಮೂಲಕ ಬಂದೀನಿ ರೀ. ಇವತ್ತು ರೇಷನ್ ಅಕ್ಕಿಲಿಂದ ಕ್ರಿಸ್ಪಿಯಾಗಿರುವಂಥ ಮಸಾಲೆ ದೋಸೆನ ಹೆಂಗೆ ಮಾಡೋದು ಈಸಿಯಾಗಿ ಅಂಥೇಳಿ ತೋರಿಸ್ತೀನಿ ರೀ. ಮತ್ತು ಅದ್ರ ಜೋಡಿ ಬಟಾಟೆ ಪಲ್ಯ, ಚಟ್ನಿ ಕೂಡ ಅದನ್ನು ಕೂಡ ತೋರಿಸ್ತೀನಿ ರೀ. ನಾವು ಯಾವ ರೀತಿ ಮಾಡ್ತೀವಿ ಅಂಥೇಳಿ ಬರ್ರಿ ತೋರಿಸ್ತೀನಿ ನೋಡಿರಿ. ಇಲ್ಲೊಂದು ಬುಟ್ಟಿ ಒಳಗೆ ಬುಟ್ಟಿ ತೊಗೊಂಡೇನಿ ರೀ. ಅದಕ್ಕೆ ರೇಷನ್ ಅಕ್ಕಿಯನ್ನು 3 ಕಪ್ ಆಗುವಷ್ಟು ರೇಷನ್ ಅಕ್ಕಿ ತೊಗೊಂಡೇನಿ ರೀ. ಇದಕ್ಕೆ 3 ಕಪ್ ಅಷ್ಟು ಅಕ್ಕಿ ತೊಗೊಂಡ್ರೆ 1 ಕಪ್ ಆಗುವಷ್ಟು 4ನೇ ಭಾಗ ಏನಂತೀವಲ್ಲ ಅದರಷ್ಟು ಉದ್ದಿನಬೇಳೆ ತೊಗೊಂಡೇನಿ ರೀ. ಉದ್ದಿನಬೇಳೆ ತೊಗೊಂಡೇನಿ ರೀ. ಒಂದು ಅರ್ಧ ಕಪ್ ಆಗುವಷ್ಟು ಸಣ್ಣ ಕಪ್ಪಿಲೆ ಕಡಲೆಬೇಳೆ, ಒಂದು ಸ್ವಲ್ಪ ಆಗುವಷ್ಟು ಮೆಂತ್ಯಕಾಳು ರೀ. ಇದನ್ನಷ್ಟು ಚಲೋ ತೆಂಗ ಕಲಸ್ಕೊತೀನಿ ರೀ. ಕಲಸ್ಕೊಂಡು ಇದನ್ನು ಸ್ವಚ್ಛ ನೀರು ಹಾಕಿ ತೊಳಿತೀನಿ. ಇದಿಷ್ಟು ಕೂಡ್ಬೇಕ್ರಿ. ಈ ಥರ ಕೈ ಆಡಿಸ್ಕೊಂಡು ಒಂದು 2-3 ಸತ ತೊಳ್ಕೊಬೇಕ್ರಿ ಇದನ್ನ. ಯಾಕಂದ್ರೆ ಹೊಲಸು ಭಾಳ ಇರ್ತಾವಲ್ರಿ ಅಕ್ಕಿ. ಇದು ರೇಷನ್ ಅಕ್ಕಿ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಹೊಲಸಿರ್ತೈತಿ. ಇದನ್ನ ತೊಳ್ಕೊಬೇಕ್ರಿ. ಇದು ತೊಳ್ಕೊಂಡಿಂದ ಇದ್ರ ನೀರನ್ನು ಜಾಸ್ತಿ ಇದು ಹೊಲಸಿರ್ತೈತಲ್ಲ, ಹಾಗಾಗಿ ನಾನು ನೀರು ವೇಸ್ಟ್ ಮಾಡೋದಿಲ್ಲ ರೀ. ಇದನ್ನು ಗಿಡಕ್ಕೆ ಹಾಕೊಳ್ಳೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬೆಳಿತಾವ್ರಿ. ಅದಕ್ಕೋಸ್ಕರ ಇದನ್ನು ಒಂದು ಬುಟ್ಟಿ ಒಳಗೆ ತೆಗೆದಿಟ್ಕೊಂಡು ಆಮೇಲೆ ನಾನು ಗಿಡಕ್ಕೆ ಯೂಸ್ ಮಾಡ್ತೀನಿ ರೀ. ತರಕಾರಿ ತೊಳೆಯೋದಾಗಿರ್ಬೋದು, ಇದನ್ನಾಗಿರ್ಬೋದು, ಇದನ್ನೆಲ್ಲ ಕೂಡ ನಾನು ಫರ್ಟಿಲೈಸರ್ ಥರ ಗಿಡಕ್ಕೆ ಇದನ್ನು ಯೂಸ್ ಮಾಡ್ಕೋತೀನಿ ರೀ. ನೋಡಿರಿ, ಅದ್ರೊಳಗಿಂದ ಹೊಲಸು ಗಂಜಿ ಟೈಪ್ ಎಷ್ಟು ಬಿಟ್ಟೈತೆ ನೋಡಿರಿ. ಇದನ್ನೆಲ್ಲ ನಾನು ಏನು ಮಾಡ್ತೀನಿ, ಒಂದು ಇದ್ರೊಳಗೆ ತೆಗೆದಿಟ್ಕೊಂಡು ಆ ನಂತರ ಯೂಸ್ ಮಾಡ್ಕೋತೀನಿ ರೀ ಗಿಡಕ್ಕೆ. ನೀವೆಲ್ಲ ಗಿಡಕ್ಕೂ ಹಾಕ್ಬೋದು ರೀ ಇದನ್ನು. ನೋಡಿರಿ, ನಾನು ತೊಳ್ಕೊಂಡೀನಿ 2-3 ಬರ ಸ್ವಚ್ಛಾಗ ಕ್ಲೀನ್ ಆಗೋಂಗೆ ತೊಳ್ಕೊಂಡೀನಿ ರೀ. ನೀರು ಹಾಕಿ ಒಂದು 2 ಚರಿಗೆ ನೀರು ಹಾಕಿ ಇದನ್ನು ಒಂದು 6 ತಾಸು ನೆನೆ ಇಡ್ತೀನಿ. ಅಂದರೆ ನಾನು ಮಧ್ಯಾಹ್ನ 10-11 ಗಂಟೆಗೆ ನಾನು ನೆನೆ ಹಾಕಿದ್ದೀನಿ. ನೆನೆ ಹಾಕಿ ಇದನ್ನೊಂದು ಪ್ಲೇಟ್ ಮುಚ್ಚಿಟ್ಕೋತೀನಿ ರೀ. ಈಗ ಒಂದು 6 ತಾಸು ಮೇಲೆ ನೈಟ್ ನಾನು ಇದನ್ನು ರಾತ್ರಿನ ತೆಗೆದು ನೋಡಿರಿ, ಚಲೋ ತೆಂಗ ನೆನೆದವ್ರಿ. ಕಡಲೆಬೇಳೆ ಅದೆಲ್ಲ ಅಕ್ಕಿ ಅದು ನೆನೆದವ್ರಿ. ಇದನ್ನು ಮಿಕ್ಸಿಗೆ ಹಾಕಿಟ್ಕೋತೀನಿ ರೀ. ಈಗ ಮಿಕ್ಸಿಗೆ ಹಾಕಿಟ್ಟು ಮುಂಜಾನೆ ಚಲೋ ತೆಂಗ ಹುದಿಗೆ ಬರ್ತೈತೆ ರೀ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೋತೀನಿ ರೀ. ಗಟ್ಟಿಗೆ ಮುಚ್ಚಳ ಮುಚ್ಚಿಟ್ಕೊಂಡ್ರಂದ್ರೆ ಚಲೋ ತೆಂಗ ಉಬ್ಬಿ ಬರ್ತೈತೆ ರೀ ಹಿಟ್ಟು. ನೀವು ದೋಸೆ ಪಡ್ಡಿಗೆ ಇದೇ ರೀತಿ ನಾನು ಕೂಡ ನೀವು ಮಾಡ್ಕೋಬೋದು ರೀ. ಬೆಳಗ್ಗೆ ಅದನ್ನು ತೆಗೆದ್ಬಿಟ್ಟು ಅದಕ್ಕೆ ಉಪ್ಪು ಹಾಕ್ಕೊಂಡೇನಿ ರೀ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡೇನಿ ರೀ. ಕೆಂಪಗೆ ಬರ್ತಾವೆ ಅಂಥೇಳಿ ಸಕ್ಕರೆ ಯೂಸ್ ಮಾಡಿದ್ರೆ ಭಾರಿ ಟೇಸ್ಟ್ ಆಗ್ತಾವೆ ರೀ. ಮತ್ತು ರುಚಿ ಕೂಡ ಬರ್ತೈತಿ, ಕ್ರಿಸ್ಪಿ ಆಗಿರ್ತೈತಿ, ಕಲರ್ ಕೂಡ ಚಲೋ ಬರ್ತೈತಿ ರೀ. ದೋಸೆ ಹಿಟ್ಟಿಗೆ ಹದಾಗೈತ್ರಿ. ಇಲ್ಲಿ ಬಟಾಟಿನ ತೊಳೆದ್ಬಿಟ್ಟು ಒಂದು ಕುಕ್ಕರ್ಗೆ ಹಾಕಿಟ್ಕೊಂಡೇನಿ ರೀ. ಅದು ಉದ್ದೈತ್ರಿ ಈಗ ಬಟಾಟಿನೂ ಕೂಡ. ಅದಕ್ಕೆ ಒಗ್ಗರಣೆ ಹಾಕ್ಕೊಳತ್ತೀನಿ ರೀ. ಒಂದು ಬಾಣಲಿಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ ರೀ. ಸಾಸಿವೆ ಏನು ಯೂಸ್ ಮಾಡೋದಿಲ್ಲ ರೀ ನಾನು, ಜೀರಿಗೆ ಅಷ್ಟೇ ಯೂಸ್ ಮಾಡೀನಿ ರೀ. ಉದ್ದಿನ ಬ್ಯಾಳೆ ಯೂಸ್ ಮಾಡ್ತೀನಿ ರೀ. ಅದು ಸ್ವಲ್ಪ ಕೆಂಪಗಾಗೋ ಮಟ್ಟ ಚಲೋ ತೆಂಗ ಕಾಯ್ಸ್ಕೋಬೇಕು ರೀ. ಸಣ್ಣ ಉರಿ ಒಳಗೆ ಇಟ್ಕೋಬೇಕು ರೀ, ಇಲ್ಕಂದ್ರೆ ಹೊತ್ತಿ ಬಿಡ್ತಾವೆ ರೀ. ಸಣ್ಣ ಉರಿ ಒಳಗೆ ಇಟ್ರೆ ತಿನ್ನೋ ಮುಂದೆ ಟೇಸ್ಟ್ ಕ್ರಿಸ್ಪಿಯಾಗಿ ಬರ್ತೈತೆ ರೀ. ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿನೂ ಸ್ವಲ್ಪ ಅದು ಎಣ್ಣೆ ಒಳಗನ ಫ್ರೈ ಆಗ್ಬೇಕು ರೀ. ಆ ಥರ ಅದನ್ನು ಬೇಯಿಸ್ಕೋಬೇಕು ರೀ. ಕರಿಬೇವು ಹಾಕ್ಕೊಂಡೇನಿ ರೀ.
ಇದು ಕೂಡ ಚಲೋ ತೆಂಗ ಕಾಯಿಸ್ಕೊತೀನಿ ರೀ. ಈಗ ಉಳ್ಳಾಗಡ್ಡೆ ಹಾಕೋತೀನಿ ರೀ. ಉಳ್ಳಾಗಡ್ಡಿನೂ ಸ್ವಲ್ಪ ಕೆಂಪಾಗೋ ಮಟ್ಟ ಕೈಯಾಡ್ಸ್ಕೊತೀನಿ ರೀ. ಭಾರಿ ಟೇಸ್ಟಾಗಿರ್ತೈತೆ ರೀ. ಹೋಟೆಲ್ದಾಗ ಯಾವ ರೀತಿ ಮಾಡಿರ್ತಾರಲ್ಲ ಅದೇ ರೀತಿನೇ ಆಗ್ತೈತೆ ರೀ. ಅರ್ಶಿಣ ಪುಡಿ ಹಾಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಈಗ ಇದನ್ನು ಚಲೋ ತೆಂಗ ಕಾಯಾಡಿಸ್ಕೊಂಡು ಈಗ ಬಟಾಟೆ ಕುದಿಸಿ ಬಿಟ್ಟಿಟ್ಕೊಂಡಿದ್ನಲ್ಲ ರೀ, ಅದನ್ನು ಸಣ್ಣಗೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡೀನಿ ರೀ. ಈ ರೀತಿನೇ ಇರ್ಬೇಕು ರೀ. ನೀವು ಪೀಸ್ ಪೀಸ್ ಮಾಡಿ ಹೆಚ್ಚಿನ ಕೂಡ ಇಟ್ಕೋಬೋದು. ಸ್ವಲ್ಪ ಮೆತ್ತಗೆ ಕುದಿಸ್ಕೊಂಡ್ರೆ ಕೈಲೇನೆ ಕಿವುಚ್ಕೊಂಡು ಇಟ್ಕೋಬೋದು ರೀ. ಮ್ಯಾಲೆ ಸ್ವಲ್ಪ ಸಕ್ಕರೆ ಉದಿಸ್ತೀನಿ ರೀ, ಟೇಸ್ಟ್ ಬರ್ತೈತೆ ಅಂತ ಹೇಳಿ. ಬಟಾಟೆ ಪಲ್ಯನೂ ರೆಡಿ ಆಗೈತೆ ರೀ. ಈಗ ಇನ್ನೊಂದು ಮಿಕ್ಸಿ ಜಾರಿಗೆ ನಾನು ಚಟ್ನಿ ರೆಡಿ ಮಾಡ್ಕೋತೀನಿ ರೀ. ಮುಂಜಾನೆ ಗಡ್ಬಡ್ದಾಗ ಮಕ್ಕಳು ಸ್ಕೂಲಿಗೆ ಹೊಂಟಿದ್ರಿ, ಆ ಅವಸರದಾಗ ಇವತ್ತು ವಿಡಿಯೋ ಐತ್ರಿ. ಕೊಬ್ಬರಿ ಹಾಕಿಟ್ಟಿಟ್ಕೊಂಡೀನಿ ರೀ. ಅದಕ್ಕೆ ಸ್ವಲ್ಪ ಪುಟಾಣಿ ಹಾಕೋತೀನಿ ರೀ. ಪುಟಾಣಿ ಕೊಬ್ಬರಿ ಎರಡು ಮಿಕ್ಸಿರಿಂದ ಚಟ್ನಿ ಭಾರಿ ಟೇಸ್ಟು ಆಗುತ್ತೆ, ರುಚಿ ಕೂಡ ಆಗತ್ತೆ ರೀ. ಬೇಗ ಕೆಡೋದಿಲ್ಲ. ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಸಣ್ಣಗೆ ಮಿಕ್ಸಿಗೆ ಹಾಕೋತೀನಿ ರೀ. ಮಿಕ್ಸಿಗೆ ಹಾಕ್ಕೊಂಡು ಒಂದು ಸೈಡು ಒಗ್ಗರಣೆ ರೆಡಿ ಮಾಡಿ ಇಟ್ಕೊಡ್ತೀನಿ. ಸ್ವಲ್ಪ ಜೀರಿಗೆ, ಸಾಸ್ಮಿ, ಕರಿಬೇವನ್ನ ಹಾಕಿ ಇದಕ್ಕೂ ಕೂಡ ಚಟ್ನಿಗೂ ಕೂಡ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಯೂಸ್ ಮಾಡ್ಕೊಂಡೀನಿ ರೀ. ಒಗ್ಗರಣೆ ಕೂಡ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಈಗ ಚಟ್ನಿ ರೆಡಿ ಆಗೈತ್ರಿ. ಅದನ್ನು ಕೂಡ ಚಟ್ನಿನೂ ರೆಡಿ ಆತ್ರಿ. ದೋಸೆ ಹಿಟ್ಟನು ಹದ ಐತ್ರಿ, ಅದು ರೆಡಿ ಆಗಿದ್ದೈತಿ. ಈಗ ದೋಸೆ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ಬರ್ರಿ. ನೋಡ್ರಿ, ಇಲ್ಲಿ ಹಂಚು ಕಾಯಕ್ಕೆ ಇಟ್ಕೊಂಡೀನಿ, ಅದು ಕೂಡ ಕಾದೈತ್ರಿ. ಅದಕ್ಕೆ ಸ್ವಲ್ಪ ನೀರು ಚಿಮ್ಕಿಸ್ಕೊತೀನಿ ರೀ. ನಮ್ಮ ಸಣ್ಣ ದಪ್ಪ ಬೇಕಾ ತಿಳು ಬೇಕಾ ಅದನ್ನು ನೋಡಿಕೊಂಡು ನೀವು ದಾಸಿನ ಮಾಡ್ಕೋಬೋದು ರೀ. ಬೆಳಗ್ಗೆ ಚಲೋ ತಂಗೆ ಉಬ್ಬಿರ್ತೈತಲ್ರಿ, ಹಂಗೆ ಹಾಕ್ಬೇಕ್ರಿ ಹಿಟ್ಟು. ಮಸ್ತ್ ತೆಳ್ಳಗೆ ಬರ್ತಾವೆ ನೀರು ಹಾಕ್ಲಾರ್ದನ. ಅದೇನು ಉಬ್ಬಿದ್ದಿರ್ತೈತಲ್ಲ ಅದ್ರಲ್ಲೇನ ಹಾಕಿದ್ರೆ ಮಸ್ತ್ ಆಗ್ತಾವೆ. ಇದ್ರ ಮ್ಯಾಲೆ ಆ ಕೆಂಪು ಚಟ್ನಿಗಿಂತ ನನ್ನ ಮಕ್ಳಿಗೆ ಶೇಂಗಾ ಚಟ್ನಿ ಭಾಳ ಇಷ್ಟ ರೀ. ಅದಕ್ಕೆ ನಾನು ಶೇಂಗಾ ಚಟ್ನಿನ ಯೂಸ್ ಮಾಡೀನಿ ರೀ. ಒಂದು ರೌಂಡ್ ತುಪ್ಪ ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ಕೊತೀನಿ ರೀ. ನೋಡಿರಿ, ಈ ಥರ ಶೇಂಗಾ ಚಟ್ನಿ ಹಾಕ್ಕೊಂಡೀನಿ. ಈಗ ಇದಕ್ಕೆ ಬಟಾಟೆ ಪಲ್ಯನ ನಿಮ್ಗೆ ಎಷ್ಟು ಬೇಕು ಅದನ್ನು ಹಾಕ್ಕೊಂಡು ಅಲ್ಲೇ ಗ್ಯಾಸಿನ ಮೇಲೆ ಇದನ್ನು ಒಂದು ರೌಂಡ್ ಹೊಳಸ್ ಮಸಾಲೆ ದೋಸೆ ಹೋಟೆಲ್ ಒಳಗೆ ಏನು ಮಾಡಿರ್ತಾರಲ್ಲ ಅದ ಟೇಸ್ಟ್ ಒಳಗನ ಆಗಿರುತ್ತೆ ರೀ. ಒಂದು ಸತ ನೀವು ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಈ ಥರನ ರೌಂಡ್ ಶೇಪ್ ಒಳಗೆ ಕ್ರಿಸ್ಪಿ ಆಗಿರ್ತೈತಿ. ಮೆತ್ತಗಾದ್ರೆ ತಿನ್ನಕ್ಕೆ ಇಷ್ಟಪಡೋದಿಲ್ಲ ದೋಸೆನ. ಸ್ವಲ್ಪ ಕ್ರಿಸ್ಪಿ ಇದ್ರೆ ರುಚಿನ ಟೇಸ್ಟ್ ಕೊಡ್ತೈತಲ್ರಿ. ಹಾಗಾಗಿ ಈ ಥರ ಮಾಡ್ಕೊಂಡು ಇನ್ನೊಂದು ದೋಸೆನೂ ಕೂಡ ಅದೇ ರೀತಿ ಒಳಗೆ ಹಾಕಿ ತೋರಿಸ್ತೀನಿ ರೀ. ಸ್ವಲ್ಪ ಎಣ್ಣೆಗಿಂತ ನೀರು ಚಿಮ್ಕಿಸ್ಕೊಂಡ್ರೆ ಮಸ್ತ್ ಬರ್ತಾವೆ ರೀ ದೋಸೆ. ನೋಡ್ರಿ, ಅದ ಶೇಪ್ ಒಳಗೆ ನಿಮ್ಗೆ ತಿಳು ಬೇಕಾ ದಿಪ್ಪ ಬೇಕಾ ನೋಡಿಕೊಂಡು ನೀವು ಆ ರೀತಿ ಒಳಗೆ ಹಾಕೋಬೋದು. ಇದ್ರೊಳಗೆ ಕೆಂಪು ಚಟ್ನಿನೂ ಕೂಡ ನೀವು ಯೂಸ್ ಮಾಡ್ಬೋದು ರೀ. ದೋಸೆಗೆಲ್ಲ ಯೂಸ್ ಮಾಡ್ತಾರಲ್ಲ ಕೆಂಪು ಚಟ್ನಿ, ಅದನ್ನು ಇವ್ರಿಗೆ ನನ್ನ ಮಕ್ಕಳಿಗೆ ನಮ್ಮ ಫ್ಯಾಮ್ಲಿ ಒಳಗೆ ಸ್ವಲ್ಪ ಶೇಂಗಾ ಚಟ್ನಿ ಅದ್ರೊಳಗೆ ಟೇಸ್ಟ್ ಕೊಡ್ತೈತಿ, ತುಪ್ಪ ಅದು ಅಂಥೇಳಿ ಅಂತಾರೆ. ಅದಕ್ಕೋಸ್ಕರ ನಾನು ಶೇಂಗಾ ಚಟ್ನಿನ ಜಾಸ್ತಿ ಯೂಸ್ ಮಾಡ್ತೀನಿ ರೀ. ನೋಡಿರಿ, ಇದು ರೆಡಿ ಆಗೈತಿ. ಒಂದು ಬಟಾಟಿ ಪಲ್ಯ ಇಲ್ಲಾರ್ದನ್ನು ಕೂಡ ರೆಡಿ ಮಾಡಿಟ್ಕೊಂಡು ಒಂದು ಬಟಾಟಿ ಪಲ್ಯ ಕೂಡ ಹಾಕಿ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಗರಿ ಗರಿಯಾಗಿ ಇರ್ತೈತಿ, ಕ್ರಿಸ್ಪಿ ಆಗಿರ್ತೈತಿ. ನೋಡಿ, ಎರಡು ಕೂಡ ಹಾಕಿ ರೆಡಿ ಮಾಡಿಕೊಟ್ಟು ಇಟ್ಕೊಂಡೀನಿ ರೀ. ಬಟಾಟಿ ಪಲ್ಯ ಮತ್ತು ಚಟ್ನಿ ಮತ್ತು ಮಸಾಲೆ ದೋಸೆ ಹೆಂಗೆ ಬಂದೈತೆ ಅಂತ ಹೇಳಿ ತೋರಿಸ್ತೀನಿ ರೀ. ನೋಡಿರಿ, ಕ್ರಿಸ್ಪಿಯಾಗಿರ್ತೈತೆ ರೀ. ಬಾಯಾಗಿಟ್ರೆ ಆ ತುಪ್ಪದ ಟೇಸ್ಟ್ ಘಮ, ಕ್ರಿಸ್ಪಿ ಕ್ರಿಸ್ಪಿ ಕುರುಕುರು, ತಿನ್ನೋ ಮುಂದೂ ಕೂಡ ಕುರುಕುರು ಅಂತ ಟೇಸ್ಟ್ ಬರುತ್ತೆ ರೀ. ದೋಸೆ, ಚಟ್ನಿ, ಬಟಾಟಿ ಪಲ್ಯ ನಮ್ಮೆಲ್ಲ ರೆಸಿಪಿಗಳು ಹೆಂಗೆ ಬಂದೈತೆ ಅಂಥೇಳಿ ನಿಮಗೂ ಇಷ್ಟ ಆಗಿದಾವೆ ಅಂತ ಅನ್ಕೊಂಡಿನಿ ರೀ ನಮ್ಮೆಲ್ಲ ವೀಡಿಯೋಸ್ಗಳು. ಈ ವಿಡಿಯೋನೂ ಕೂಡ ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ಯಾಮ್ಲಿಗೆ, ಫ್ರೆಂಡ್ಸಿಗೆ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.